ಸರ್, ಏನ್ ಸಂದರ್ಭ, ಏನಾಯ್ತು ಅಂತ?
ವಿಧಾನ ಪರಿಷತ್ತಿನಲ್ಲಿ ಇವತ್ತು ನಡೆದಿರ್ತಕ್ಕಂಥ ಘಟನೆ ಇಡೀ ಕರ್ನಾಟಕದ ಜನತೆ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು ಮಾಡಿದ್ದಾರೆ. ಆರೋಪ ಮತ್ತು ಪ್ರತ್ಯಾರೋಪ ಬರ್ತಕ್ಕಂಥದ್ದು ಸಹಜ. ಯಾವುದೇ ರೀತಿಯ ಆರೋಪ ಪ್ರತ್ಯಾರೋಪ ಬರುವಾಗ ಪಾರ್ಲಿಮೆಂಟ್ರಿ ಎಥಿಕ್ಸ್ ಅಂತ ಒಂದಿರುತ್ತೆ. ಸಂವಿಧಾನದ ಚೌಕಟ್ಟಿನಲ್ಲಿ ಬಳಸ್ತಕ್ಕಂಥ ಪದಗಳನ್ನು ಬಳಸಬೇಕಾಗಿತ್ತು. ಆ ಗದ್ದಲದಲ್ಲಿ ಒಬ್ಬ ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಪ್ರಯೋಗ ಮಾಡಿದಂಥ ಶಬ್ದ ಯಾವುದೇ ನಾಗರಿಕ ಸಮಾಜದಲ್ಲಿ ಯಾವುದೇ ಪುರುಷ ಅನ್ನಿಸ್ಕೊಂಡವನು ಮಾಡ್ತಕ್ಕಂಥದ್ದಲ್ಲ. ಅವ್ರು ಮಾಡಿರ್ತಕ್ಕಂಥದ್ದು ಖಂಡನೀಯ. ಇದು ಕೇವಲ ಅವ್ರು ಮಾಡಿರ್ತಕ್ಕಂಥದ್ದಲ್ಲ. ನರೇಂದ್ರ ಮೋದಿ ಅವರಿಂದ ಹಿಡಿದು RSSಇಂದ ಹಿಡಿದು ಭಾರತೀಯ ಜನತಾ ಪಾರ್ಟಿಯವರಿಗೆ ಮಹಿಳೆಯರ ಬಗ್ಗೆ ಇರ್ತಕ್ಕಂಥ ಮನಸ್ಥಿತಿ ಏನು ಅಂತೇಳಿ ಇವತ್ತಿನ ಘಟನೆ ಭಾಳ ಸ್ಪಷ್ಟವಾಗಿ ಜನಸಾಮಾನ್ಯರ ಮುಂದೆ ತೋರಿಸಿದ್ದಾರೆ.
ಸರ್, ಸಿಟಿ ರವಿ
ಆದ್ದರಿಂದ ನಾವೆಲ್ಲರೂ ಸಹ ಇದನ್ನು ತೀವ್ರವಾಗಿ ಖಂಡನೆ ಮಾಡ್ತೀವಿ.
ಅವ್ರು ಹೇಳ್ತಿದ್ದಾರೆ, ಈ ರೀತಿ ಪದವನ್ನ ನಾನು ಬಳಕೆ ಮಾಡಿಲ್ಲ, ನನ್ನನ್ನ ಕೊಲೆಗಾರ ಅಂದ್ರು ಅಂತ ಆರೋಪ.
ಅವರೇ ಕೊಲೆಗಡಕ ಅಂದ್ರು ಅಷ್ಟೇ, ನಾನು ಪರವಳಿಕೆ ಮಾಡೋನಲ್ಲ ಅಂತ.
ಈಗ ಅವ್ರನ್ನ ಕೊಲೆಗಡಕ ಅಂದಿದ್ದಕ್ಕೆ ಯಾಕಂದ್ರು ಅನ್ನೋದಕ್ಕೆ ಅಂದಿದ್ದಕ್ಕೋಸ್ಕರ ಆ ಪದ ಬಳಕೆ ಆಗಿರೋದು. ಅವರೇ ಮಾಡಿದ್ದಾರೆ. ಈಗ ಅವ್ರು ಒಪ್ಕೊಂಡಿದ್ದಾರಲ್ಲ, ಅವ್ರನ್ನ ಕೊಲೆಗಡಕ ಅಂದಿದ್ದಾರೆ ಅಂತ ಹೇಳಿ. ಹೌದು, ಕೊಲೆಗಡಕ ಅಂದಿದ್ದಾರೆ. ಅವ್ರು ರಾಹುಲ್ ಗಾಂಧಿಗೇನೋ ಅಂದಿದ್ದಕ್ಕೆ ಅವ್ರು ಅದಕ್ಕೆ ಪ್ರತ್ಯುತ್ತರ ಕೊಟ್ಟಿದ್ದಾರೆ, ಕೊಲೆಗಡಕರಿಂದ ನಾವೇನು ಕಲಿಬೇಕಾದಿಲ್ಲ ಅಂತ ಹೇಳಿ. ಆದರೆ ಆ ಕೊಲೆಗಡಕ ಅಂದಿದ್ದಕ್ಕೆ ಆ ಪದ ಉಪಯೋಗಿಸ್ತಕ್ಕಂಥ ಅವಶ್ಯಕತೆ ಏನೂ ಇರಲಿಲ್ಲ.
ಏನು ಒತ್ತಾಯ ಮಾಡ್ತೀರಿ ಸರ್?
ಏನ್ ಸರ್, ಏನ್ ಮಾಡ್ಬೇಕು ಅಂತ, ಬಂಧಿಸ್ಬೇಕಂತ ಆಗ್ರಹ ಮಾಡ್ತೀವಿ ಸರ್?
ಈಗ ಅದು ನಮ್ಮ ಪರಿಷತ್ತಿನ ಸಭಾನಾಯಕರು ಮತ್ತು ಕಾನೂನು ಮತ್ತು ಸಂಸದೀಯ ಸಚಿವರು ಅವ್ರು ತೀರ್ಮಾನ ತಗೊಳ್ತಾರೆ.